ಸರ್ ಕಿದರೆ ಉದರ್ वाटर ರಕ್ಕ उनको दे हा? दो हां सर ನಾನು ಕನ್ನಡದವನು ಸರ್ ನಂದು ಹಾಸನ ಓಹೋರಾ ನಿಮ್ಮ ಡೈರೆಕ್ಟರ್ ಹಿಂದಿ ಪಿಕ್ಚರ್ ಮಾಡೋರ ಅಂತ ಬಿಆರ್ದಿಂದ ಆಸದಿಂದ ಇಡ್ಕ ಬಂದವರ ಅಂತ ಅಂದೆ ಸರ್ ಕುತ್ಕೊಳ್ಳಿ ಸರ್ ಕರಿತೀನಿ ಸರ್ ಅಷ್ಟೆಲ್ಲ ಬಿಲ್ಡ್ ಅಪ್ ಮಾಡಾ ನನ್ನ ಫ್ರೆಂಡ್ ಕಥೆ ಯಾರನ್ನ ಕೇಳತ್ತೋ ಅವನೇ ஹீரோ ಗುರುವೇ ಅಪ್ಪಾ ಡೈರೆಕ್ಟರ್ ಏನು ಸಮಾಚಾರ ಏನು ಹೇಳಬೇಕು ಗುರು ಹಂಗೇ ಬಿಡಿ ನೀನು ಹಂಗೇ ಬಿಡಿ ಹೌದು ಸ್ವಲ್ಪ ದಪ್ಪ ಆಗಿದ್ಯಾ

ಎಲ್ಲ ಗೊತ್ತ ನಡೀರಿ ಡೈರೆಕ್ಟ್ರ ಬಾಲಿವುಡ್ ಗೆ ಹೋದ್ಮೇಲೆ ಬದಲಾಗಿದ್ದೀರಾ ಹಂಗಲ್ಲ ಸರ್ ಅಪ್ಡೇಟ್ ಆಗಿದ್ದೀವಿ ಅಂತ ಹೇಳ್ಬೋದು ಅಷ್ಟ ಬದಲಾಗಿಲ್ಲ ಒಂದು ಕೆಲಸ ಮಾಡೋಣ ಇವ್ರ ಮುಂದೆ ಬೇಡ ನಮ್ಮ ಕಾಲೇಜ್ ಕುಮಾರ ಕಥೆಗಳು ಆಚೆ ಕುತ್ಕೊಂಡು ಮಾತಾಡೋಣ ಈಗ ಹೇಳಿ ಮ್ಯಾಟ್ರ್ ನಾನು ಕರೆಸಿ ಸುಮ್ ದುಬೈ ಅಂತ ಕರೆಸ ಟಿಕೆಟ್ ಹಾಕಿ ಹೇಳಿಲ್ಲ ಇದು ಅದೇ ನೀವು ಒಂದು ಇನ್ಸಿಡೆನ್ಸ್ ಹೇಳಿದ್ದಲ್ವಾ ಹಾ ಅದು ತುಂಬ ವರ್ಷದಿಂದ ತಲೆಯಲ್ಲೇ ಓಡ್ತಾ ಇತ್ತು ಅದನ್ನು ಸಿನಿಮಾ ಮಾಡೋಣ ಅಂತ ಅದು ಏನು ಗೊತ್ತಾ ಗೊತ್ತಾಗ್ರುವೆ ಸ್ವಲ್ಪ ರಾ ಥರ ತೆಗಿಬೇಕು ಹಂಗಂಗೆ ಹಸಿ ಹಸಿಯಾಗಿ ಅಬ್ಬಯ್ಯದು ಇದೆಲ್ಲ ಮಾಡೋದು ಅದು ಹೆಂಗ್ ತೆಗಿ ಅದನ್ನ ಇಲ್ಲ ನನ್ಗೆ ಅದೇ ಇಷ್ಟ ಗುರು ನನ್ ಫೇವ್ರೇಟ್ ಜಾನರೆ ರಾನೆ ಬಟ್ ಸಿಕ್ಕಿರೋ ಸಿನಿಮಾಗಳು ಹಿಂಗೆ ಅದೇನ್ ಮಾಡೋಕ್ಕಲ್ಲ ಬಟ್ ಈಗ ಇದನ್ನ ಈ ಅವಕಾಶ ಚೆನ್ನಾಗಿ ಯೂಸ್ ಮಾಡಿ ಕಾಮಿಡಿ ಸಿನಿಮಾ ಮಾಡಿದೆ ಹಿಸ್ಟಾರಿಕಲ್ ಮಾಡಿದೆ ರಾಮ್ ಕಾಮ್ ಮಾಡ ಎಲ್ಲ ಆಯ್ತು ಏನೋ ಏನಾಯ್ತು ನಮ್ಮ ಪಿಕ್ಚರ್ ಅದೇ ಕಾಲೇಜ್ ಕುಮಾರ್ ಫ್ಯಾಮಿಲಿ ಎಲ್ಲ ಆಯ್ತು ಅದೇ ಹೊಸದೇನಾದ್ರು ಮಾಡೋಣ ಅಂತ ಅದೇ ಈಗ ಹೆಂಗಿದೆ ಗುರು ನಿಂದು ಅವೈಲಬಿಲಿಟಿ ಆಕ್ಷನ್ನು ಕಾಮಿಡಿ ಥ್ರಿಲ್ಲರು ಫ್ಯಾಮಿಲಿ ಚೂರು ಕಷ್ಟ ಆಗ್ಬೋದು ಇದೆಯಾ ಒಂದು ನಾಲ್ಕೈದು ನಾಲ್ಕೈದು ಆಯ್ತು ಬಿಡಿ ನಾಲ್ಕೈದು ಮುಗಿಸ್ಕೊಳ್ಳಿ ಆಮೇಲೆ ಮಾಡೋಣ ಎಷ್ಟು ಬೇಕಷ್ಟು ಕೊಡುವಂತೆ ಇದು ಆತರ ಡೇಟ್ ಗೀಟ್ ಎಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕಲ್ಲ ನೀನು ಫುಲ್ ಫ್ರೀಯಾಗಿ ಬಂದ್ಬಿಡ್ಬೇಕು ಏಯ್ ಒಂದು ನಿಮಿಷ ಇರ್ರಿ ಕಾಲೇಜ್ ಕುಮಾರ್ ಅಲ್ಲಿ ಜಾರದಲ್ಲಿ ಟೀ ಶರ್ಟ್ ತಂದು ಕೊಟ್ರಿ ಹೊಸ ಪ್ಯಾಂಟ್ ತಂದು ಕೊಡ್ರಿ ಇದರ್ಲೂ ಅದೇ ತರ್ಬೇಕಪ್ಪ ರಾತ್ ಆತೀವಿ ಗುಂಪಲ್ಲಿ ನಿಲ್ಸ್ಬಿಡ್ತೀವಿ ಅಂತ ಏನೇನೋ ಮಾಡಿರ ಇದು ಹೈ ಕ್ವಾಲಿಟಿ ಬ್ರ್ಯಾಂಡ್ಸು ಬಟ್ ಏನಂದ್ರೆ ಬರೀ ಸಂಡೇ ಮಾತ್ರ ಸಿಗೋದು ಅದು ಆಫರ್ ಅಲ್ಲ ಆಫರ್ ಅಂತಲ್ಲ ಅದು ಅವಲ್ಲಿ ಬಿಟ್ಟು ಸಂಡೇ ಓನ್ಲಿ ಬೇರೆ ದಿವಸ ಓಪನ್ ಇರಲ್ಲ ಅಂತ ಕಡೆ ನಿನಗೆ ನನ್ನ ಕಾಸ್ಟ್ಯೂಮ್ ನಾನು ಬರ್ಬೇಕ ಅಲ್ಲೇ ಚೆಕ್ ಮಾಡಬೇಡ ನೀನ್ ಬರಬೇಡ ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಹೋಗ್ಬೇಕು ನಿಮ್ಮ ಹತ್ರ ಸಸ್ಪೆನ್ಸಲ್ಲಿ ಅಲ್ಲಿ ಬಟ್ಟೆ ಆ ಅಲ್ಲ ಮತ್ತೆ ನಿಂಗೆ ಗೊತ್ತಾಗ್ತದೆ ಇವಾಗ ಒಟ್ಟೆ ಶೂಟ್ ಮಾಡೋಣ ಸರಿ ಆಯ್ತು ಮಾಡಿದಾಗ ಒಂದು ಐಡಿಯಾ ಬರುತ್ತೆ ಆಮೇಲೆ ನಿಂಗೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇರುತ್ತೆ ಏನು ಅಂತ ಸರಿ ಅದು ಕತೆ ಹಂಗೆ ರಾಂಗ್ ಇಟ್ಟಿದ್ದೀರಾ ಇಲ್ಲ ಫೈಟು ಸಾಂಗು ರೊಮ್ಯಾನ್ಸು ಏನಾರು ಉಂಟ ನೀವು ಅದಕ್ಕೆ ಏನು ಬೇಕೋ ಆಕ್ಟಿಂಗ್ ಮಾಡಿ ಸಾಕು ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಂಡು ಅದೇ ಪ್ರೊಡ್ಯೂಸರು ಅಶೋಕ್ಲಿ ಲಾಂಚ್ ಪೋಸ್ಟರ್ ಅಡ್ವಾನ್ಸ್ ಅದೇ ಡಬಲ್ ಡೋರ್ ಕ್ಯಾರವಾನ್ ಗುರು ನಾನ್ ಕತೆ ನಂಬಿದೀನಿ ನೀನ್ ನನ್ ನಂಬಿದ್ಯಾ ನಮ್ಮಿಬ್ರು ನಮ್ದು ಅವ್ನ ಯಾರಾದ್ರೂ ದುಡ್ಡು ಹಾಕ್ತಾರೆ ಸಿನಿಮಾ ಆಗುತ್ತೆ ಚೆನ್ನಾಗುತ್ತೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಸಿನಿಮಾ ದೊಡ್ಡ ದೊಡ್ಡವ್ರ ಜೊತೆಗಿದ್ದಾರೆ ಆಗುತ್ತೆ ಆದ್ರೆ ಸರಿ ಇದು ಆಕ್ಚುಲಿ ಒಂದು ಸ್ವಲ್ಪ ಇದು ಮೆಥಡ್ ಆಕ್ಟಿಂಗ್ ಥರ ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಗುರು ಅಂದರೆ ಫುಲ್ಲು ನೀನೇ ಇದು ಟೇಕ್ ಓವರ್ ಮಾಡಬೇಕಲ್ವಾ ಸ್ವಲ್ಪ ಅದೇ ನಾನು ಸ್ವಲ್ಪ ಡೆವಲಪ್ ಮಾಡ್ಕೊ ಒಂದು ಸ್ವಲ್ಪ ಯಾರಿಬ್ರು ಒಳ್ಳೆ ಟ್ರೈನರ್ ಕಳಿಸ್ತೀನಿ ಒಂದು ಸರಿ ಫಸ್ಟಿಂದ ಕಲಿತು ಬಿಡ್ಬೋದು ಫಸ್ಟಿಂದ ಕೆಲಸ ಮಾಡು ಹಾಂ ಒಬ್ಬ ಮೇಕಪ್ ಮ್ಯಾನ್ ಕಲಿಸ್ತೀನಿ ಹಾಂ ಮೇಕಪ್ ಮಾಡ್ಕೊಂಡು ನಾನು ಒಂದು ಸರಿ ಆ್ಯಕ್ಟಿಂಗ್ ಮಾಡಿ ನೋಡು ಕಷ್ಟ ಏನು ಅಂತ ಗೊತ್ತಾಯ್ತು ನಾನು ಯಾಕೆ ಮಾಡಲಿ ಇವೆಲ್ಲ ಯಾಕೋ ಅವ್ರು ಆಗಲ್ಲ ಅಂತ ಅನ್ಸುತ್ತೆ ಅಲ್ಲ ನೀನು ಬಾಲಿವುಡ್ ಹೋದ್ಮೇಲೆ ಹಾಳಾಗ್ಬಿಟ್ಟೆ ನೀನ್ ನೀನಾಯ್ತು ನೀನು ಪಿಚ್ಚರ್ ಆಯ್ತು ಹಾ ನಾವೇನ್ ದುಬೈಗೆ ಹೋಗಿದ್ ಆಕ್ಟಿಂಗ್ ಕಲಿಯಕ್ಕೆ ಅವ್ನೆಲ್ಲ ಇಳಕ್ ಆಯ್ತದ ಇವ್ರಿಗೆ ಏನ ಹೇಳ್ಬಿಟ್ಟು ಹೋಗೋ ಬ್ಯಾಡ ಆಯ್ತು ಬಿಡಿ ಮಾಡ್ತೀನಿ ಥ್ಯಾಂಕ್ಸ್ ಸಪ್ಪಾಜಿ ಅದೇ ಶೂಟಿಂಗು ಮಾಡೋಣ ಪಸ್ಟು ಲುಕ್ ಟೆಸ್ಟ್ ಮಾಡೋಣ ಆಮೇಲೆ ಹೇಳ್ತೀನಿ ಅದೇ ನಾ ಹೇಳಿದ್ನಲ್ಲ ಅದೇ ಟೈಟ್ಲ್ ತಾನೆ ಹಾಂ ಅದೇ ಟೈಟ್ಲು ಹಾಂ ಯಾವುದು ತಂಬಳಿ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ನೆಲ್ಸನ್ ಮಾಡ್ತಾನಲ್ಲ ಹಂಗೆ ಮಾಡೋದಕ್ಕೆ ಈ ಪ್ರೊಮೊ ತೆಗ್ಯಾಕೆ ಇಲ್ಲಿಯವರೆಗೆ ಬೇರೆ ಕರೆಸ್ತಾರೆ ಅದೆಲ್ಲ ಅಪ್ಪಾಜಿ ಇದೆಲ್ಲ ನಾವು ಅವಾಗಲೇ ಮಾಡಿದ್ದು ಹತ್ತು ವರ್ಷ ಹಿಂದೇನೆ ಹಾಂ ಸರಿ ಸರಿ ಆಯ್ತು ಡೌಟ್ ಇದ್ದರೆ ಚೆಕ್ ಮಾಡಿ ಫಸ್ಟ್ ಲುಕ್ ಯಾವಾಗ ಬಿಡ್ತೀರಾ ಬಿಡೋಣ ಒಳ್ಳೆ ದಿವಸ ಬಿಡೋಣ ಒಳ್ಳೇದು ಅಂದ್ರೆ ಎಯ್ಟೀನ್ ಸೋಮವಾರ ಬಿಡೋಣ ಬಾಟ್ಲಿ ಎಲ್ಲ ಇಕ್ಬಿಟ್ಟು ಹೋಗು ಹಾಂ ಆಯ್ತು ಟಿವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ